ಸಿಕ್ಕಿ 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 ಸಿಕ್ಕಿ.
ಯಾರಲ್ಲೇ? ಹತ್ತಿರ ಬನ್ನಿ. ನಮ್ಮ ಅಪ್ಪಣೆ ಇಲ್ಲದೆ ಅಶ್ವಮೇಧವನ್ನ ಯಾರೂ ತೆಗೆದುಕೊಂಡು ಹೋಗುವಂತಿಲ್ಲ.
ಯಾವದ್ಲ ಅಶ್ವಮೇಧ?
ಇದೇ ನೋಡಿ, ನಮ್ಮೆದುರಿಗೆ ಕಾಣುತ್ತಿದೆಯಲ್ಲ.
ಲೇ, ಸೈಕಲ್ ಕಂಡ್ಲಾ?
ಹಾಗೆಂದರೆ ಏನು ಮಾನವ?
ಆ ಸೂಸು ಮಾಡೋ ಯಂತ್ರ ಮಹಾಸ್ವಾಮಿ ತಗದ್ ಬಿಟ್ಟ ಅಂದ್ರೆ.
ಮೊಟ್ಟೆ, ಕೋಳಿ ಮೊಟ್ಟೆ, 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 ಮೊಟ್ಟೆ, ಕೋಳಿ ಮೊಟ್ಟೆ.
ಲೇ, ಯಾಕ್ಲಾ ಕೋಳಿ ಮೊಟ್ಟೆ ಕೋಳಿ ಮೊಟ್ಟೆ ಅಂತೀಯ? ಎಲ್ಲೈತ್ಲಾ ಕೋಳಿ?
ನೋಡ್ರೋ ಮರದ ಮೇಲೆ ಕಲರ್ಫುಲ್ ಮೊಟ್ಟೆ. ಏಯ್, ನನ್ ರಂಬೆ ಬಂದ್ಲು, ಮೊಟ್ಟೆ ಒಡೆದ್ಲು, ಆಮ್ಲೆಟ್ ಹಾಕಿದ್ಲು. ಆಹಾ, ಘಮ ಘಮ ಅಂತ ಇದೆ. ನಂಗೂ ಕೊಡೆ, ನಾನು ಟೇಸ್ಟ್ ನೋಡ್ತೀನಿ ಕೊಡೆ.
ಏಯ್, ಎಲ್ಲೈತ್ಲ ಆಮ್ಲೆಟು? ನಿನ್ಗೇನು ಹುಚ್ಕಿಚ್ಚಿಡ್ದಾಯ್ತಾ?
ಹುಚ್ಚು ಗಿಚ್ಚು ಹುಚ್ಚು, ಬೈಕು ಡಿಕ್ಕಿ ಡಿಕ್ಕಿ, ಬೈಕು ಹುಚ್ಚು.
ನವಿಲು ನವಿಲು.
ಲೋ, ಇವನ್ ಯಾಕ್ಲ ಹಿಂಗ್ ಕುಣಿತಾವನೆ?
ಅವಾಗ್ಲಿಂದ ಅವನು ಹಂಗೆ ಕುಣಿತಾವನೆ.
ನವಿಲ್ ಕುಣಿತಾ ಇದೆ, ನವಿಲ್ ಕುಣಿತಾ ಇದೆ, ರೆಕ್ಕೆ ಬಿಚ್ಚಿ ಕುಣಿತಾ ಇದೆ.
ನವಿಲು ನವಿಲ ಕುಣಿತಾ ಇರೋದು. ಅದಕ್ಕೆ ನೀನ್ ಯಾಕೆ ಹಿಂಗಾಡ್ತಾ ಇದ್ಯಾ?
ಅಯ್ಯೋ, ಆಕಾಶದಲ್ಲೆಲ್ಲ ನವಿಲುಗಳು, ಹಸಿರು ಗ್ರೀನ್ ಸಿಗ್ನಲ್ ಕಣ್ರೋ, ಹಾಕ್ರೋ ಹಾರನ.
ಏನು ಇನ್ನೂ ನೀನ್ ಸತ್ತೇ ಇಲ್ವಲ್ಲೋ?
ನನ್ಗಲ್ಲ ಕಣ್ರೋ, ಆಕಾಶಕ್ಕೆ ಹೂವಿನಾರ ಹಾಕ್ರೋ, ಲೋ ಹಾಕ್ರೋ.
ಲೋ, ಆಕಾಶಕ್ಕೆ ಹೆಂಗ ಹೂನಾರ ಹಾಕಕ್ಕಾಗುತ್ತೆ? ನೀನ್ ನೋಡಿದ್ರೆ ನವಿಲು ಅಂತೀಯ, ಅವನ್ ನೋಡಿದ್ರೆ ಮೊಟ್ಟೆ ಅಂತಾನೆ, ಅವನು ಸೈಕಲ್ನೇ ಅಶ್ವಮೇಧ ಅಂತಾನೆ.
ಯಾಕರ್ಲ ಯಾಕರ್ಲ ಹಿಂಗಾಡ್ತಾ ಇದ್ದೀರಾ? ಏನಾಯ್ತಲ್ಲ ನಿಮ್ಗೆ?
ನಿನ್ನೆ ನಮ್ಗೆ ಆಕ್ಸಿಡೆಂಟ್ ಆಯ್ತು ಕಣೋ.
ಆಕ್ಸಿಡೆಂಟಾ? ಆಕ್ಸಿಡೆಂಟ್ ಆದ್ರೆ ಹಿಂಗ್ಯಾಕರ್ಲ ಆಡ್ತಾ ಇದ್ದೀರಾ?
ನಾವು ಡಿಕ್ಕಿ ಹೊಡೆದಿದ್ದು ಹುಡುಗಿಯರಿಗೆ ಕಂಡ್ರಲ್ಲ.
ಹಾ, ಹುಡ್ಗೀರಾ? ಯಾರಿಲ್ಲ ಯಾರಿಲ್ಲ ಅವರು?
ಯಾರು ಅಂತ ಗೊತ್ತಿಲ್ಲ ಕಂಡ್ಲ.
ಆ ಮತ್ತೆ ಹುಡ್ಕದ್ ಬಿಟ್ಟು ಏನ್ರೆಲ್ಲ ಮಾಡ್ತಾ ಇದ್ದೀರಾ?
ಲವ್ ರವಿ, ಎಲ್ಲಿಗ್ಲ ಹೋಗ್ತಾ ಇದೀಯಾ?
ಅವನು ಹೇಳಿ ಕೇಳಿಸ್ಲಿಲ್ವಾ? ಎದ್ ಬರ ಹುಡ್ಕಣ.
ಇದು ಹುಡುಗಿರ್ ಕಾಲೇಜಾ?
ಹೌದು, ಯಾಕೆ?
3 ಜನ ಹುಡುಗಿಯರು ಬೇಕಾಯಿತು.
ಏಯ್, ಯಾಕ್ರೋ ಪೊಲೀಸರಿಗೆ ಫೋನ್ ಮಾಡಿ ಕರಿಬೇಕಾ?
ಏಯ್ ಟೋಪಿ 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 ಟೋಪಿ
ಅಯ್ಯಯ್ಯೋ,
ಅಲ್ಲಿ ಬೇಡ ಕಣೋ, ಬೇಡ ಕಣೋ, ಲೇ ಬೇಡ
ಟೋಪಿ.
ಬೇಡ ಬೇಡ.
ಕಣೋ, ಬೇಡ ಬೇಡ.
ನೋಡ್ಲ ಮಗ, ನೇರವಾಗಿ ವಿಸಕ್ ಬರ್ತೀನಿ. ನನ್ ಮಾತು ಪೂರ್ತಿ ಆದ್ಮೇಲೆ ಯಾರಿಗ್ ಬೇಕಾದ್ರೂ ಕಾಲ್ ಮಾಡು. ನಿನ್ನೆ ನಮಗೂ ಹುಡ್ಗಿಯರ್ಗೂ ಒಂದು ಚಿಕ್ಕದಾಗಿ ಲವ್ ಆಕ್ಸಿಡೆಂಟ್ ಆಯ್ತು. ಆ ಆಕ್ಸಿಡೆಂಟಲ್ಲಿ ಏನಾಯ್ತು ಅಂದ್ರೆ, ನಮ್ ಹಾರ್ಟು ಅವ್ರ ಕಡೆಗ್ ಜಂಪ್ ಆಯ್ತು, ಅವ್ರ ಹಾರ್ಟು ನಮ್ ಕಡೆಗ್ ಜಂಪ್ ಆಯ್ತು.
ಆಹಾ, ಅಲ್ಲೋಡ್ರು ಹೆಂಗ್ ಚಿಲ್ಲಾಗ್ಬಿಟ್ಟವ್ನೆ. ಹುಡುಗಿಯರ್ ವಿಷಯ ಕೇಳಿ ಕಳ್ದೋಗ್ಬಿಟ್ಟವ್ನೆ.
ಏನಂದೆ?
ಏನಂದ್ರೆ ಕುಶಲವೇ ಕ್ಷೇಮವೇ ಅಂತ ಕೇಳೋ ಅಷ್ಟ್ರಲ್ಲಿ ಎಲ್ರೂ ದೂರ ಆಗ್ಬಿಟ್ವಿ.
ಅಯ್ಯೋ ಪಾಪ, ಅದಕ್ಕೆ ನಾನೇನು ಮಾಡಲಿ?
ನೀನ್ ಸ್ವಲ್ಪ ನಮಗೆ ಸಹಾಯ ಮಾಡಬೇಕು.
ಏನು ಸಹಾಯ?
ಸೀದಾ ಕ್ಲಾಸ್ ರೂಮಿಗೆ ಹೋಗ್ತೀಯಾ, ನಾವು ಬರ್ಕೊಟ್ಟಿದ್ದ ಓದ್ತೀಯ.
ನಿನ್ನೆ ಮೂರು ಹುಡುಗಿರು ಬೈಕ್ನಲ್ಲಿ ಬರುವಾಗ ಮೂರು ಹುಡುಗರು ಬೈಕ್ಗೆ ಡಿಕ್ಕಿ ಹೊಡೆದ್ರಂತೆ. ಅವರು ಇದೇ ಕಾಲೇಜ್ ಆಗಿರೋದ್ರಿಂದ ಎಲ್ಲ ಹುಡುಗಿರು ಮೇನ್ ಗೇಟ್ ಹತ್ರ ಹೋಗಿ ಹುಡುಗರು ಕಾಯ್ತಾ ಇದ್ದಾರೆ.
ಏನೋ ಇದು?
ಸರ್, ಮೆಮೊ ಸರ್.
ಯಾರು ಕಳಿಸಿದ್ದು?
ಹುಡುಗರು ಸರ್.
ಯಾರಿಗೆ?
ಹುಡುಗಿರಿಗೆ ಸರ್. ಹುಡುಗಿರು? ಅಯ್ಯಯ್ಯಪ್ಪೋ, ಆಗಲ್ಲ ಆಗಲ್ಲ ಆಗಲ್ಲ, ಹೋಗ್ರಿ ಹೋಗ್ರಿ ಹೋಗ್ರಿ.
ಇಷ್ಟು ಮಾಡಿದ್ರೆ ರಾತ್ರಿಗೆ ಫುಲ್ ಎಣ್ಣೆ ಪಾರ್ಟಿ ಕಂಡ್ಲಾ.
ಏಯ್, ಏನು ಅನ್ಕೊಂಡಿದ್ದೀರಾ? ಹೋಗ್ತೀರಾ ಇಲ್ಲ ಪೊಲೀಸರಿಗೆ ಫೋನ್ ಮಾಡ್ಲಾ?
ಏಯ್ ಏನು ಅವಾಗಿಂದ ಪೊಲೀಸ್ ಸ್ಟೇಷನ್ ಪೊಲೀಸ್ ಸ್ಟೇಷನ್.
ಯಾವನ ಇವನು?
ಏಯ್ ಮಾಡ ಮಾಡ
ಮಾಡ
ಮಾಡು
ನೋಡ್ತೀರಾ?
ಮಾಡಪ್ಪ ನೀನ್
ಮಾಡಲೇ, ಮಾಡ,
ಮಾಡ್ಲಾ?
ಮಾಡ, ಆಯ್ತು ಮಾಡ ಮಾಡ.
ನೋಡೋಣ, ಮಾಡ ಮಾಡಲೇ.
ಮಾಡು, ನಾನು ನೋಡ್ತೀನಿ.
ಅದೇನು ಇಂಥದಕ್ಕೆ ಎದುರಿಸ್ಬೇಕು.
Sir, police station sir. Sir, ಇಲ್ಲಿ ಮೂರು ಜನ ಹುಡುಗರು ಬಂದು ನಿಮ್ಮ ಕಾಲೇಜ್ ಹತ್ರ ಗಲಾಟೆ ಮಾಡ್ತಾ ಇದ್ದಾರೆ ಸರ್.
ನಾನೇನು ಮಾಡ್ತಾ ಇಲ್ಲ ಸರ್. ಸರ್, ಅವರಿಗೆ 3 ಜನ ಹುಡುಗಿರ್ ಬೇಕಂತೆ ಸರ್. ನಾನು ಸರ್ ವಾಚ್ಮ್ಯಾನು ಸರ್. ಹುಡುಗರಿಲ್ಲ ಸರ್ ಇಲ್ಲಿ.
ಯಾರಪ್ಪ ನೀನು? ಏನಾಗಬೇಕಾಗಿತ್ತು?
3 ಹುಡುಗಿಯರ್ ಬೇಕು.
ಹಾಂ,
ಶಾಕ್ ಆಗ್ಬೇಡಿ ಸರ್, ನಿನ್ನೆ 3 ಜನ ಹುಡುಗಿಯರ್ ಬೈಕಿಗೆ ಡಿಕ್ಕಿ ಹೊಡೆದು ಬಿಟ್ವಿ. ಅವ್ರಿಗಾಗಿರೋ ನಷ್ಟನ ಕಟ್ಕೊಡೋಣ ಅಂತ ಬಂದಿದ್ದೀವಿ ಸರ್.
ಓ, ಮೂರು ಹುಡುಗಿರ ಗಾಡಿಗೆ ಡಿಕ್ಕಿನೂ ಹೊಡೆದು ಡ್ಯಾಮೇಜು ಮಾಡಿದ್ದೀರಾ?
Yes sir.
Yes sir.
ಅವ್ರು ನಮ್ಮ ಕಾಲೇಜ್ ಹುಡುಗಿರು ಅಂತ ನಿಮ್ಗೆ ಹೆಂಗ್ರೋ ಗೊತ್ತು?
ಅದೇನ್ ದೊಡ್ಡ ವಿಷಯ ಬಿಡಿ ಸಾರ್, ನಿಮ್ ವಾಚ್ಮನ್ ಹೇಳ್ದ.
ಆಮೇಲೆ ಇನ್ನೊಂದು ವಿಷಯ ಹೇಳ್ದ ಸರ್, ನಮ್ಮ ಪ್ರಿನ್ಸಿಪಾಲ್ ಬಡ್ಡಿ ಮಗ ತುಂಬಾ ಒಳ್ಳೆಯವನು, ಇಂಥ ವಿಷಯಗಳಲ್ಲಿ ತುಂಬಾ ಹೆಲ್ಪ್ ಮಾಡ್ತಾನೆ, ಅದಕ್ಕೆ ಒಳಗಡೆ ಬಿಡಲ್ಲ ಅಂದ ಸರ್.
ನಾವಾ ಫಸ್ಟೇ ಕಿಲಾಡಿಗಳು, ಕೇಳ್ಬೇಕಾ? ನೀವು ತುಂಬಾ ಒಳ್ಳೆಯವರು ಅಂತ ಗೊತ್ತಾದ್ಮೇಲೂ ನಿಮ್ಮನ್ನ ಮೀಟ್ ಮಾಡದೆ ಹೋಗಕ್ಕಾಗತ್ತಾ? ಅದೇನಾದ್ರೂ ಆಗ್ಲಿ ಶಿವ ಅಂತ ಬಂದ್ಬಿಟ್ವಿ ಸಾರ್.
<laughs> ನೋಡಿದ್ರೆ ಗೊತ್ತಾಗುತ್ತೆ ನೀವೆಂಥವ್ರು ಅಂತ. ಸರಿ, ಏನು ಹೆಸರು?
ಪ್ರದೀಪ.
ವಿಶ್ವ,
ರವಿ ಸರ್.
ನಿಮ್ಮ ಹೆಸ್ರಲ್ರು, ಹುಡುಗಿರ ಹೆಸರು?
ಜಲಜಾಕ್ಷಿ, ಮೀನಾಕ್ಷಿ.
ವನಜಾಕ್ಷಿ.
ವನಜಾಕ್ಷಿ, ಮೀನಾಕ್ಷಿ, ಜಲಜಾಕ್ಷಿ. ಇವರು ಅತಿ ಹೆಚ್ಚು ಅಂಕ ಗಳಿಸಿ ಈ ಕಾಲೇಜ್ಗೆ ಕೀರ್ತಿ ತಂದವರು. ಇವರೇನಾ?
ಹ್ಞೂ ಸರ್, ಇವರೇ. ನೋಡಕ್ಕೆ ತುಂಬಾ ಬ್ರಿಲಿಯಂಟ್ ಆಗಿದ್ರು. ಬೇಗ ಕರ್ಸಿ ಸರ್, ಸರ್ ಕರ್ಸಿ ಸರ್, ಸರ್ ಬೇಗ ಕರ್ಸಿ ಸರ್, ಕರ್ಸಿ ಸರ್.
ಕರ್ಸ್ತೀನಿ ಕರ್ಸ್ತೀನಿ. ನಿಮ್ಗೊಂದು ವಿಷಯ ಗೊತ್ತಿಲ್ಲ ಅನ್ಸುತ್ತೆ. 1992ರಲ್ಲಿ ನಮ್ಮ ಕಾಲೇಜು ಇಡೀ ಕರ್ನಾಟಕಕ್ಕೆ ನಂಬರ್ 1 ಸ್ಥಾನ ಗಳಿಸ್ತು. ಅದ್ರ ರಾಯಭಾರಿಗಳು ಯಾರು ಗೊತ್ತಾ? ಅವ್ರಿಗಿವಾಗ ಸುಮಾರು 40 ವರ್ಷ ಇರ್ಬೋದು. ಓಕೆನಾ? ಕರೆಸ್ಲಾ?
ಹಂಗಂದ್ರೆ ಅವರೆಲ್ಲ ಬಿಡಿ ಸರ್, ಅವ್ರಿಗೆ 18ರಿಂದ 20 ವರ್ಷ ಇರ್ಬೋದು ಅಷ್ಟೇ.
ಏಯ್, ನನ್ನ ಹತ್ರನೇ ಡೌ ಕಟ್ತಾ ಇದ್ದೀರಾ? ನಿಮಗೂ ಆ ಹುಡುಗಿರ ಮಧ್ಯೆ ಏನು ನಡೆದೈತೆ ಅಂತ ಹೇಳ್ತೀನಿ ಕೇಳ್ರೋ.
ಏನವನು ಜ್ಯೋತಿಷ ಗಿತಿಷ ಹೇಳ್ತಾನ?
ಗಾಡಿಲಿ ಒಬ್ರಿಗೊಬ್ರು ಡಿಕ್ಕಿ ಹೊಡ್ಕೊಂಡಿದ್ದೀರಾ, ಅಟ್ರಾಕ್ಷನ್ ಆಗಿರುತ್ತೆ, ಗಾಬ್ರಿಲಿ ಮೊಬೈಲ್ ನಂಬರು ಅಡ್ರೆಸ್ ತಗೊಳ್ಳೋದನ್ನ ಮರ್ತಿದ್ದೀರಾ. ನಮ್ಮ ಕಾಲೇಜಿಗೆ ಬಂದು ನಿಮ್ಮ ಹುಡುಗಿರು ಸಿಗ್ತಾರೆ ಅಂತ ನನ್ನ ಮುಂದೆ ಡ್ರಾಮಾ ಆಡ್ತಾ ಇದ್ದೀರಾ. Am I right?
ಆಹಾ, ಎಂತ ಬಂಗಾರದಂತ ಮಾತಾಡ್ಬಿಟ್ಟೆ ಶಿವ. ಅದೆಷ್ಟು ಕರೆಕ್ಟಾಗಿ ಹೇಳ್ತೀಯ, ಜ್ಯೋತಿಷ್ಯ ತುಂಬಾ ಚೆನ್ನಾಗಿ ಹೇಳ್ತೀಯ. ಹಂಗೆ ನಮ್ಮ ಹುಡುಗಿರೆಲ್ಲಿದ್ದಾರೆ ಅಂತ ಹೇಳ್ಬಿಡು ಶಿವ. ತಪ್ಪಾಯ್ತು ಸರ್, ತಪ್ಪಾಯ್ತು ಸರ್, ಸರಿ ಸರ್, ಸರಿ ಸರ್, ತಪ್ಪಾಯ್ತು ಸರ್. ಸರ್, ನೀವು ಹೇಳಿದ ಖುಷಿಗೆ ನಾನು ಏನ್ ಮಾಡ್ತಿದ್ದೀನೋ ಎಲ್ಲಿದ್ದೀನೋ ಅಂತ ಮರ್ತ್ಬಿಟ್ಟಿದ್ದೆ ಸರ್. ದಯವಿಟ್ಟು ಕ್ಷಮಿಸ್ಬೇಕು ಸರ್, ನಿಮ್ ಕಾಲಿಗೆ ಬೀಳ್ತೀನಿ ಸರ್.
<laughs>
<laughs>
Shut up!
Sorry sir, ತಪ್ಪಾಯ್ತು ಸರ್, ಬರ್ತೀವಿ ಸರ್.
Sorry sir, ತಪ್ಪಾಯ್ತು ಸರ್, ಬರ್ತೀವಿ ಸರ್.
ಏಯ್ ಬರ್ರೋ ಇಲ್ಲಿ. ನಿಮ್ಮ ಧೈರ್ಯಕ್ಕೆ ಮೆಚ್ತೆ ಕಣ್ರು. ನಾನು ನಿಮ್ಮ ವಯಸ್ಸನ್ನ ದಾಟ್ಕೊಂಡು ಬಂದವನು ನೋಡಿ. ಪ್ರೀತಿಸೋ ತಪ್ಪಲ್ಲ, ಈ ವಯಸ್ಸಲ್ಲಿ ಇದೆಲ್ಲ ಸಹಜ ಕಣ್ರು. ಇದರಲ್ಲೇ ಬಿದ್ದು ಹಾಳಾಗಬೇಡಿ. ಚೆನ್ನಾಗಿ ಓದಿ ಜೀವನದ ಗುರಿ ತಲುಪಿ, ಆಮೇಲೆ ಮದುವೆ, ಮಕ್ಕಳು ಇತ್ಯಾದಿ. ಹೋಗಿ ಮೇನ್ ಗೇಟ್ ಹತ್ರ ನಿಂತ್ಕೊಳ್ಳಿ. ಮೇನ್ ಗೇಟ್ ಹತ್ರ ಯಾಕೆ ಅಂತನಾ? ಈಗ ಕಾಲೇಜ್ ಬಿಡೋ ಹೊತ್ತು ಹುಡುಗಿರೆಲ್ಲ ಹೋಗ್ತಾ ಇರ್ತಾರೆ. ನಿಮ್ಮ ಹುಡುಗಿರು ಇದಾರ ಅಂತ ಹೋಗಿ ನೋಡಿ.
ಏನಮ್ಮ ಒಬ್ನೇ ನಿಂತ್ಬಿಟ್ಟಿದ್ಯಾ? ನಾವೆಂಗೆ
ಯಾರ ಬಿಟ್ಟಿದ್ದು ನೀವು? ಹೆಂಗೋ ಹೋದ್ರಿ ಒಳಗಡೆಗೆ?
ನಮ್ಮನ್ನ ಯಾರು ಅನ್ಕೊಂಡಿದ್ದೆ? ನಿಮ್ ಪ್ರಿನ್ಸಿಪಲ್ಗೆ 3 ಜನ ಹೆಣ್ಮಕ್ಳಂತೆ, ಅವ್ರನ್ನ ನೋಡಕ್ಕೆ ಕರ್ಸಿದ್ದು. ನಾನ್ ನಿನ್ನ ಸುಮ್ಮನೆ ರೇಗಿಸ್ದೆ, ಟೆನ್ಷನ್ ಮಾಡ್ಕೋಬೇಡ. ಅವ್ರ ಕಾರಲ್ಲೇ ಒಳಗಡೆ ಕರ್ಕೊಂಡೋಗಿದ್ದು. ಬೇಕಾದ್ರೆ ಡೌಟ್ ಇದ್ರೆ ಕೇಳಿ ನೋಡು. ನೀನೆಲ್ಲಿ ಕೇಳ್ತೀಯ? ಕೇಳಕ್ಕೆ ಮೀಟ್ರ್ ಬೇಕು. Mom, moms, moms.
ಏಯ್ ಸರ್, ನಂಗ ಕರೆಯೋದು ಸರ್?
ಯಾರೋ ಅದು ಮಾಮ್ ಮಾಮ್ ಅಂತ ಅರ್ಚ್ಕೋತಾ ಇರೋದು? ಏನೋ ಅದು?
ಸರ್, ಇವ್ರಿಗೆ 3 ಜನ ಹುಡುಗಿರ್ಬೇಕಂತೆ, ಅದು ನಿಮ್ಮ ಹುಡುಗಿರಂತೆ ಸರ್.
ಮೂರು ಹುಡುಗಿರಲ್ದಿರೆ ಇರೋರ್ನೆಲ್ಲ ನೋಡ್ಕೊಳ್ಳಿ. ನಿಮ್ಮ ಅಪ್ಪನ ಮನೆ ಗಂಟೆನ ಹೋಗೋದು, ನೋಡ್ಕೋ ಹೋಗ್ರೋ.
Thank you sir.
Thank you sir.
Love ಪಾಪಿ, ನೋಡ ನಮ್ಮ ಮಾಮ್ನ ಹುಡುಗಿ ಜೊತೆ ಮಾತಾಡೋದಕ್ಕೆ ಎಷ್ಟು ಅನುಕೂಲ ಮಾಡ್ಕೊಡ್ತಾನೆ. ಅವ್ರು ನೋಡ್ ಕಲಿಯೋ. ನೀನು ಇದೀಯಾ, ಜಾಸ್ತಿ ಮಾತಾಡಿದ್ರೆ ನಮ್ಮ ಮಾಮಿಗೆ ಹೇಳಿ ಗುಪ್ತಂಗಡಿ ಮಾಡಿಸ್ಬಿಡ್ತೀನಿ. ಹೋಗೋ
ಹೋಗು ಹೋಗು, ಏಯ್ ಹೋಗು.
ಹೋಗೋ.
ಮಕ ನೋಡು, ತಿಗಣೆ ಮಗ, ಕ್ಯಾಪ್ರು ಸುಳ್.
ಹೋದ.